ಹಲೋ.
ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ?
ಯಾಕ್ ಬ್ರೋ?
ಇದು ನಿಮ್ ನ್ಯಾಯ ಅನ್ಸುತ್ತಾ?
ಏಕೆ?
ಅವ್ನ ಅಮ್ಮನ್ ಹೇಳ್ತಾವನಿ, ಅವನ ಅಮ್ಮನ್ ಸರಿ ಇರಲ್ಲ.
ಹಾ. ಯಾಕೆ?
ನಿನಗ ಅಷ್ಟ್ ತೆವಲಿದ್ರೆ ನಮ್ಮದ ಎಲ್ಲಾದ್ರೂ ಇದ್ ಮಾಡು. ನಮ್ಮನ್ನ ಹಾಕಿ ಬೋಳಿ ಮಕ್ಳ ಅವ್ನ ಅಮ್ಮನ್ ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು? ಎಲ್ಲಿಗೆ? ಯಾಕೆ?
ನೋಡ್ತೀಯಾ? ಆ ಯಾಕ್ ಏನ್ ಇಲ್ಲಿ ನಮ್ಮ ಹತ್ರ ಮಾತಾಡೋದು, ಅವ್ರ ಹತ್ರ ಏನು ಕೊಟ್ಟಿದ್ಯಾ?
ಏನು? ಏನು? ಹಾ.
ನಮ್ಮ ಹತ್ರ ಮಾತಾಡ್ದೆ ತಾನೆ?
ನ್ಯಾಯ.
ನಿನ್ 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 ನಿರಿ ನಿನ್ ಮೇಲೆ ನಂಬಿಕೆ ಇತ್ತು ತಾನೆ?
ಹ್ಮ್.
ನೀವು ಹಿಂಗ್ ಚೂತೆ ಕೆಲ್ಸ ಮಾಡ್ಬಿಟ್ರೆ ಹೆಂಗೆ ಬ್ರೋ? ಆಮೇಲೆ ಇವಾಗ ಹೇಳ್ತಾನೆ ಅರುಣ್ ಸಮ್, ಇರಿ ಅರುಣ್ ಸಮ್,
<laughs> ಈಗ ಆ ತರ ಕೆಲ್ಸ, ಆ ಕೆಲ್ಸ ಯಾರ್ ಮಾಡ್ತಾರೆ ಅಂತ ಗೊತ್ತಾಯ್ತದೆ. ಜಸ್ಟ್ ವೆಯ್ಟ್ ಅಂಡ್ ವಾಚ್.
ಇರು, ಅರುಣ್ ಸಮ್ ಲಾಯರ್ದ ಹೇಳ್ತಾ ಇದ್ದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಆಮೇಲೆ.
ಹಾ. ಹ್ಮ್.
ಆಮೇಲೆ ನಾನು ಏನ್ ಮಾಡೋಕೆ ಎಸಲ್ಲ.
ಹ್ಮ್.
ನನ್ ಸಾಡೋದ ಇಷ್ಟೊಂದ್ ನಂಬಿಕೆ, ಥೂ. ನೀವೇನ್ ಅನ್ಕೊಂಡಿದೀರ ಬ್ರೋ? ನಾನು ಯಾವ ತರ ಹೇಳಿದ್ದೀನ?
ಸಿಗ್ತದ ತಡ್ರಿ ಬ್ರೋ.
ನಾನು ಯಾವ ತರ ಹೇಳಿದ್ದೀನ ಬ್ರೋ?
ಏನಂತ?
ಈಗ ಆರ್ಡಿಯೋನ ಕಳ್ಸಿದ್ರ ಅರುಣ್ ಸಮ್ ಅವ್ರ್ದ?
ಕಸ ಹಾಕ್ತೀನಪ್ಪ.
ಆರ್ಡಿಯೋನ ಕಳ್ಸಿದ್ರ ಬ್ರೋ ಅರುಣ್ ಸಮ್ ಅವ್ರ್ದ? ನೋಡಿ,
ಇಲ್ಲ, ಅದೊಂದೇ ಕಳ್ಸಿರೋದು.
ಅರುಣ್ ಸಮ್ ಅವ್ರದ್ದು ಎಂಟ್ರಿ.
ಹ್ಮ್.
ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ?
ಏನ್ ಬ್ರೋ?
ಈ ಚೂತೆ ಕೆಲ್ಸ ಮಾಡೋದ್ ಸರಿನಾ?
ನಂಗೆ ನ್ಯಾಯಕ್ಕೆ ಸಪೋರ್ಟ್.
ಚೂತೆ ಕೆಲ್ಸ ಏ ನಿನ್ ಯಾಯ್ಕಲ್ಲ, ಚೂತೆ ಕೆಲ್ಸ ಮಾಡೋದ್ ಸರಿನಾ?
ಹಾ.
ಜೊತೆಲೆ ಇತ್ಕೊಂಡು
ಹಾ, ನೀವ್ ಮಾಡಿಲ್ವಾ? ನಾವು ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ಇನ್ನ ನ್ಯಾಯದ ಪರ ನೋಡ್ತೀಯ? ತುಮಕೂರಲ್ಲೇ ತೋರ್ಸಿಸ್ತೀನಿ ನ್ಯಾಯನಾ?
ಏನ್ ನ್ಯಾಯ?
ನೋಡ್ತೀಯಾ?
ಏನು?
ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ತುಮಕೂರಲ್ಲಿ?
ನಿನಗ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ? ತುಮಕೂರಲ್ಲೇ ನಿನಗ್ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ನಿನ್ ಈ ಚೂತೆ ಕೆಲ್ಸ ಮಾಡೋದ್ನ ಬಿಟ್ಬಿಡು. ನನ್ ಸಾಟದ ಫೇಮಸ್ ಆಗೋಕೆ ನೇಮು ಫೇಮಸ್ ಬಕೆಟ್ ಹಿಡಿಯೋ ಕೆಲ್ಸನ.
ಏ ಹೇ, ನಾನು ಅದಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ. ನನ್ನ ಹೆಸರು
ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ?
ಏನ್ಕೆ?
ಅಮ್ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕಳಲ್ಲ, ಯಾವನ್ಗೂ ಎದ್ರಕಳಲ್ಲ. ಸರಿ ಹೇಳ್ತಲ್ವಾ?
ಹ್ಮ್.
ಅಮ್ಮನ್ ಯಾವನ್ಗೂ ಎದ್ರಿಕಳಲ್ಲ.
ಹ್ಮ್.
ಇಲ್ಲಂದ್ರೆ ಬಾ ನೀನು.
ಹ್ಮ್. ನ್ಯಾಯ ಇರೋದ್ಕೆ ಬ್ರೋ. ಹ್ಮ್.
ನಿನ್ ಸಾಟದ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟದ.
ಹ್ಮ್. ಕಂಪ್ಲೇಂಟು ಬರ್ತದೆ ತಡ್ರಿ. ಹ್ಮ್, ವೆಯ್ಟ್ ವೆಯ್ಟ್ ಮಾಡ್ರಿ.
ಏನ್ ವೇಟ್ ಮಾಡಿರು?
ಅಷ್ಟೇ. ಏನು ಮಾಡಿ.
ನೋಡಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ ನಾನು ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ.
ಹ್ಮ್.
ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ,
ಹ್ಮ್.
ಸರಿನಾ? ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಹೇಳಿದಿನ?
ಇಲ್ಲ.
ಹಾ, ಹೇಳಿದಿನ?
ಇಲ್ಲ.
ಅದ್ ಹೆಂಗಾಗುತ್ತೆ ಗೊತ್ತಾ?
ಹ್ಮ್.
ನಾನು ಹೇಳಿದ್ವಾ ಬ್ರ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ,
ಹ್ಮ್.
ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ? ನೀವ್ ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ?
ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ಸ್ತು.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ, ನಿಮ್ಗೇನ್ ಗೊತ್ತು ಬ್ರೋ? ನಿಮ್ಗೇನ್ ಗೊತ್ತು?
ನನಗೆ ಗೊತ್ತಿರೋ ಅಷ್ಟಿತ್ತು.
ಈಗ ಆಗಲ್ತು ಅನ್ನು ನಿಮ್ ಚಾನಲ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಚಾನಲ್ ಮೇಲೆ ಗೂಂಡಗಳು ಅಂತ ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು ಯಾರು?
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ ನಂಗೇನು.
ನಿನ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ ತುಮಕೂರಲ್ಲೇ ತೋರ್ಸಿಸ್ತೀನಿ.
ಹ್ಮ್. ಹ್ಮ್.
ಯಡಿಯೂರಲ್ವೇ ತೋರ್ಸಿಸ್ತೀನಿ.
ಹ್ಮ್. ಹ್ಮ್, ತೋರ್ಸಿ.
ಸಡ ನನ್ ಮಕ್ಳ.
ಗಾಂಡು ಕೆಲ್ಸನ ಬಿಟ್ಬಿಡು, ಸರಿನಾ?
ಅದನ್ನ ಯಾರು ಮಾಡ್ತಿರೋದು ಅಂತ.
ನಂಬಿಕೆ. ನಂಬಿಕೆ. ಸರಿನಾ? ನಂಬಿಕೆ.
ನಂಬಿಕೆ ಬ್ರೋ. ನಾನು ಸತ್ಯದ ಪರ ನಿಂತಿದ್ರೆ ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ? ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ.
ಈಗ ವಾಡಿಯದಲ್ಲಿ ಏನೈತೆ, ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದ್ದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ?
ನಾನು ಯಾವತ್ತಾರು ಹೇಳಿದ್ದೇನೆ ನಮ್ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ?
ಅದು ನನ್ನ ಹತ್ರ ಏನು ಹೇಳಿಲ್ಲ.
ಮತ್ತೆ ನೀವ್ ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಆಡಿಯೋ ಕೊಟ್ಟಿದ್ದು
ಯಾವ ತರ ನಂಬಿಕೆ ಬರ್ತದ?
ಬರಲ್ಲ. ಬರಲ್ಲ ಬ್ರೋ, ಸತ್ಯದ ಪರ ಇರ್ತೀನಿ ಬ್ರೋ.
ಸರಿ
ಈಗ ಕೇಳಿ, ಸತ್ಯನೂ ಗೊತ್ತಾಯ್ತದೆ.
ಸತ್ಯ ಗೊತ್ತಾಗ್ಲಿ, ಅವ್ನ್ ಕೇಸ್ ಹಾಕೊಂತಾನೆ, ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕು ತಾನೆ, ನಾನು ಮಾಡ್ಕತೀನಿ, ಸರಿನೇ? ಇವಾಗ್ಲೇ ಹೇಳ್ತವ್ನಿ, ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ. ಆಮೇಲೆ ಚೇತು ಹೇಳ್ತವ್ನಿ, ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ. ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ? ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ. ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ಕೆ ನ್ಯಾಯ
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ. ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ. ರೆಕಾರ್ಡ್ ಹಾಕೊಳ್ಳಿಬೇಕಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ ಹೇಳ್ತಾ ಇದೀನಿ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಸರಿನಾ? ಇದು ಏನೋ ಮಾಡ್ಬಿಟ್ಟಿದ್ರಿ ಬಿಡಿ, ಗೊತ್ತಿಲ್ದ ನನಗೆ. ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನಾ? ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ನ ಮಕ್ಳು ಅವ್ರುವೆ, ನಾನು ಹುಚ್ಚು ನನ್ ಮಗ ಇನ್ನುವೆ. ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು, ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ, ಸರಿನಾ? ಇನ್ನೊಂದು ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ. ನಾನು ಆರೋಪ ಮಾಡಿದೀನಿ, ಕೋರ್ಟಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ನ, ಸರಿನೇ? ಇದಕ್ಕೆ ಎಂಟ್ರಿ ಆದ್ರೆ this is not correct. ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ. ಹುಚ್ಚು ನನ್ ಮಗ ನಾನು, ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ, ಸರಿನಾ? ಒಬ್ಬನೇ ಮಗ, ಇನ್ವಾಲ್ವ್ ಆಗ್ಬೇಡಿ.
ಸರಿ.
ನನ್ನ ಹತ್ರನೇ ನಮ್ಮ ಕರಮ್ ಕೆಲ್ಸ ಮಾಡ್ತಾ ಇದ್ದಿಲ್ಲ, ಕಾಲ್ ಮಾಡು ಕಾಲ್ ಮಾಡ್ಬಿಟ್ಟು.
ಅದ್ ನಾನ್ ಮಾಡ್ತಿರದ? ಇದು
ಇರಿ ಇರಿ ಯಾವ ಇರಿ, ನಿಮ್ಗೆ ವಿಚಾರ ಗೊತ್ತಾ ನಿಮ್ಗೆ?
ಏನು
ಗೊತ್ತಾ ವಿಚಾರ? ಅದೇ ಯಾವ ನನ್ ಮಗನು ಯಾವ ನನ್ ಮಗನ ಹತ್ರನೂ ನಾನ್ ಮಾತಾಡಿಲ್ಲ. ನಾನ್ ನಿನ್ನ ಹತ್ರ ಬಿಟ್ರೆ ಇನ್ ಯಾವ ನನ್ ಮಗನ ಹತ್ರನೂ ಮಾತಾಡಿಲ್ಲ.
ನಮ್ಮವರು ನಮ್ ಚೇತು ಬ್ರೋ ಮಾತಾಡಿರೋದು. ನೀನ್ ಅದನ್ನ ಆಡಿಯೋನ ಕೊಟ್ಬಿಟ್ಟು ನೋಡಿ, ಇದೆಲ್ಲ ದೊಡ್ಡ ದೊಡ್ಡವರು, ಅರುಣ್ ಸ್ವಾಮಿ ಅವರೆಲ್ಲ ದೊಡ್ಡ ದೊಡ್ಡವರು, ಅವ್ರ ವಿಚಾರ ಏನಾದ್ರು ಬತ್ತು ಅಂದ್ರೆ ಮಾತ್ರ ಯಾವ ಎಕ್ಸ್ಟ್ರೀಮ್ ಲೆವೆಲ್ಗೂ ಹೋಗಕ್ ನನ್ ಏಸಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಒಂದ್ ಕೇಸ್ ಆಗೋತ್ ಅಷ್ಟೇ, ಆ ಕೇಸ್ ಮಾಡಕ್ಕೂ ನನ್ಗೆ ಏಸಲ್ಲ, ಹೇಳ್ತಾ ಇದೀನಿ. ಬೇಡ, ಇನ್ನು ಈ ವಿಚಾರಕ್ಕೂ ನಿಮ್ಗೂ ಸಂಬಂಧ ಇಲ್ಲ, ಇನ್ವಾಲ್ವ್ ಆಗ್ಬೇಡಿ. ನಿಮ್ ನ್ಯಾಯನ ಕೋರ್ಟ್ ಜಡ್ಜ್ಮೆಂಟ್ ಬಂದ್ಮೇಲೆ ಮಾತಾಡಿ ನೀವು, ಸರಿನೇ? ನಿಮಗ್ ನ್ಯಾಯ ಬೇಕು ಅಂತಂದ್ರೆ ನನ್ನ ವಿಚಾರಕ್ಕೆ, ನಮ್ಗಳ ವಿಚಾರಕ್ಕೆ, ನಿಮ್ಗೆ ಸಂಬಂಧ ಇಲ್ದಿರೋ ವಿಚಾರಕ್ಕೆ ಏನಾದ್ರು ಇನ್ವಾಲ್ವ್ ಆದ್ರೆ ನಾನು ಇನ್ನೊಂದ್ ಮಕ ನೋಡ್ಬೇಕಾಯ್ತದೆ. ಯಾವ ನನ್ ಮಗನ್ಗೂ ತಲೆ ಕೆಡ್ಸ್ಕೊಳ್ಳಲ್ಲ, ಊರಿಗ್ ನುಗ್ತೀವಿ, ಸರಿನಾ? ಅದ್ ಎಕ್ಸ್ಟ್ರೀಮ್ ಲೆವೆಲ್ ಇರ್ತದೆ. ಆಮೇಲೆ ನೀನ್ ಒಂದ್ ಆಡಿಯೋ ಲೀಕ್ ಆದ್ರೂ ನೀವು ಫೋನ್ ಮಾಡ್ತಾ ಇದ್ದಾಗ್ಲೇ ನಂಗೆ ಅರ್ಥ ಮಾಡ್, ನೀನ್ ನನ್ ಅಷ್ಟು ಹಗುರವಾಗಿ ತಗೋಬೇಡ ಚೇತು. ನೀನ್ ನನ್ ಇನ್ನೊಂದ್ ಮಕ ನೋಡಿಲ್ಲ, ಅಷ್ಟು ಹಗುರವಾಗಿ ತಗೋಬೇಡ, ಸರಿನೇ? ಅಷ್ಟು ಹಗುರವಾಗಿ ತಗೋಬೇಡ. ನನ್ನ ಇನ್ನೊಂದ್ ಮಕ ನೀನ್ ನೋಡ್ಲಿಲ್ಲ, ಅಷ್ಟು ಹಗುರವಾಗಿ ತಗೋಬೇಡ. ನಾನು ನನ್ನ ಮರ್ಯಾದೆಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನೇ? ಅದನ್ನ ಒಂದ್ ಆಡಿಯೋನ ಒಂದ್ ತರ ಇಟ್ಕೊಂಡು ಇನ್ನೊಂದ್ ತರ ಕನ್ವರ್ಟ್ ಮಾಡ್ತಾರೆ, ಸರಿನೇ? ಇದಕ್ಕೋಸ್ಕರ ರಿಸ್ಕ್ ತಗೊಂಡಿರೋನ ಬೇರೆ ತರ ರಿಸ್ಕ್ ತಗೊಳಕ್ ನನ್ಗೇನು ಮ್ಯಾಟ್ರೇ ಅಲ್ಲ. ನಾನ್ ಸತ್ಯ ಮಾತಾಡಿರೋನು. ನಾನ್ ನಿಮ್ಗೆ ಯಾವ ತರ ಹೇಳಿದಿನ, ಅವ್ರು ಮಾಡ್ಸಿದಾರೆ ಇವ್ರು ಮಾಡ್ಸಿದಾರೆ ಅಂತ ಹೇಳಿದೀನಿ ಹೇಳಿ?
ಇಲ್ಲ ಇಲ್ಲ.
ಮತ್ತ ಅದ್ ಹೆಂಗ್ ಆಡಿಯೋ ಕೊಟ್ಬಿಡ್ತೀರಾ? ಅದ್ ಹೆಂಗೆ ನೀವು ಸತ್ಯ ಸುಳ್ಳು ಅಂತ ಅನ್ಕೊಬಿಡ್ತೀರಾ? ಮಂಜು ಬ್ರೋ ವಿಡಿಯೋ ನೋಡಿದ್ರ ನಿಮ್ಗೆ ಅದ್ರಲ್ಲಿ ಏನ್ ಅನ್ಸುತ್ತೆ? ಏನ್ ಆಟ ಆಡ್ತಾ ಇದ್ದೀರಾ ನೀವು ಈ ಮ್ಯಾಟ್ರುಗಳಲ್ಲಿ? ಆಟ ಆಡ್ತಾ ಇದ್ದೀರಾ ಹೇಳಿ? ಆಟ ಆಡ್ತಾ ಇದ್ದೀರಾ ಹೇಳಿ?
ಬ್ರೋ ಆಯ್ತು, ವೇಟ್ ಮಾಡಿ, ನೀವು ವೇಟ್ ಮಾಡಿ.
ವೆಯ್ಟ್ ಮಾಡ್ತೀನಿ. ನನ್ನ ಆಡಿಯೋ ನನ್ ದೊಡ್ಡ ಚೇತು, ನನ್ ಆಮೇಲೆ ಸರಿ ಇಲ್ಲ, ನನ್ನ ಮೆಂಟ್ಲು ನನ್ ಮಗ. ಒಬ್ನೇ ಮಗ, ಬೇಡ, ಇನ್ವಾಲ್ವ್ ಆಗಕ್ ಹೋಗ್ಬೇಡ, ಸರಿನೇ? ನಾನೆಲ್ಲ ಬಿಟ್ಟು ನಿಂತಿರೋನು, ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ಸರಿನಾ? ಇನ್ವಾಲ್ವ್ ಆಗ್ಬೇಡ.
ಓಕೆ ಓಕೆ ಆಯ್ತು.
ಈಗ ಒಂದ್ ಆಡಿಯೋ ಲೀಕ್ ಆದ್ರುವೆ ಆಮೇಲೆ ನಾನ್ ದೇವ್ರ ಮೇಲೆ ಮಂಜುನಾಥನ್ ಸ್ವಾಮಿ ಮೇಲೆ ಹೇಳ್ತಾವ್ನಿ, ಕಷ್ಟ ಆಯ್ತದ ನಿನ್ಗೆ, ತುಂಬಾ ಕಷ್ಟ ಆಯ್ತದ. ನೀನು ಒಂದ್ ಆಡಿಯೋ ಲೀಕ್ ಆದ್ರೂ ನಿನಗೆ ತುಂಬಾ ಕಷ್ಟ ಆಯ್ತದೆ. ನೀನೇನೋ ಅನ್ಕೊಬಿಟ್ಟಿದ್ಯಾ, ಅದೇನೋ ಆಯ್ತದ ಮೇಲೆ, ಸರಿನೇ? ಬೇಡ, ಇನ್ವಾಲ್ವ್ ಆಗ್ಬೇಡ.
ಸರಿ ಸರಿ ಆಯ್ತು.
ಈಗ ನಿನಗ್ ಸರಿ ಅನ್ನಿಸ್ತಾ ಹೇಳು? ನಿನಗ್ ಸರಿ ಅನ್ನಿಸ್ತಾ?
ಬ್ರೋ ನ್ಯಾಯ ಇಲ್ಲ ಬ್ರೋ.
ಬ್ರೋ ನ್ಯಾಯ ನಿನ್ಗೇನ್ ಸಾಟದ ನ್ಯಾಯ ಗೊತ್ತಾ ನಿನ್ಗೆ?
ನಿನ್ಗೇನ್ ನಿನ್ ಯಾವ ನ್ಯಾಯ ಗೊತ್ತು ನಿನ್ಗೆ?
ಆಯ್ತು, ವೆಯ್ಟ್ ಮಾಡಿ.
ಯಾವ ನ್ಯಾಯ ಗೊತ್ತು? ಏನ್ ವೆಯ್ಟ್ ಮಾಡೋರು?
ಬ್ರೋ, ಸತ್ಯ ಏನು ಬ್ರೋ?
ಚೇತು ಚೇತು, ಸರಿ ಇರಲ್ಲ ಹೇಳ್ತಾವ್ನಿ.
ಮರ್ಯಾದೆ ಕೊಡ್ರಿ, ಮರ್ಯಾದೆ.
ಮರ್ಯಾದೆ ಕೊಡೋ ಟೈಮಲ್ಲಿ ಕೊಡ್ತೀನಿ. ಸರಿ ಇರಲ್ಲ, ಮರ್ಯಾದೆ ತೋರಿಸ್ತೀನಿ. ತುಮಕೂರ್ಗ್ ಬಂದ್ರೆ ಮರ್ಯಾದೆ ತೋರಿಸ್ತೀನಿ. ಇಲ್ದರ ಮ್ಯಾಟ್ರ್ಗಳಿಗೆಲ್ಲ ಇನ್ವಾಲ್ವ್ ಆದ್ರೆ ತೋರಿಸ್ತೀನಿ ಮರ್ಯಾದೆನ. ನಾನು ಯಾವ ಲೆವೆಲ್ಗೆ ಹೋಗಕ್ಕೂ ನಾನು ಏಸಲ್ಲ. ಸರಿನೇ?
ಹಾ ಜೇ, ಹಾ.
ಸರಿನಾ? ನಿನಗ್ ಸಂಬಂಧ ಇಲ್ಲರೋ ಮ್ಯಾಟ್ರ್ ಇನ್ವಾಲ್ವ್ ಆದ್ರೆ ಅವ್ನ ಅಮ್ಮನ್ ಸರಿ ಇರಲ್ಲ ಹೇಳ್ತಾವ್ನಿ. ಸರಿನೇ?
ಓಕೆ.
ಹಾ, ಓಕೆ ಓಕೆ ಅನ್ಬಿಟ್ಟೇನೋ ನೀನು ಒಂದ್ ಆಡಿಯೋ ರಿಲೀಸ್ ಆಗ್ಬೇಕು. ಆಮೇಲೆ ಐತೆ ನಿನ್ಗೆ.
ಸರಿ ಸರಿ, ಆಯ್ತು.
ನೋಡು ಸುಮಂತ್ ಏನು ಅಂತ ಆಮೇಲೆ ತೋರಿಸ್ತೀನಿ. ನಮ್ಗೆ ಮ್ಯಾಟ್ರೇ ಅಲ್ಲ. ಸರಿನೇ? ನನ್ಗೆ ಏನ್ ಮ್ಯಾಟ್ರ್ ಆಗಲ್ಲ. ಕೇಸು ಇವೆಲ್ಲ ನನ್ಗೆ ಮ್ಯಾಟ್ರೇ ಆಗಲ್ಲ. ಸರಿನೇ? ಸರಿ ಇರಲ್ಲ ಹೇಳ್ತಾ ಇದ್ದೀನಿ.
ಸರಿ ಸರಿ, ಆಯ್ತು.
ಇಲ್ಲಿಗೆ ಬಿಟ್ಬಿಟ್ಟು ಸುಮ್ನೆ ಒಬ್ಬ ಪ್ರೇಕ್ಷಕನಾಗ್ ನೋಡು. ನಿನಗೆ ಯಾವ್ದ್ ನ್ಯಾಯ ಯಾವ್ದ್ ಸುಳ್ಳು ಗೊತ್ತಾಯ್ತದೆ ಮುಂದಕ್ಕೆ. ನಿಮ್ಮ ಅವ್ರ ಬಣ್ಣ ಬಣ್ಣದ ಮಾತ್ ಕಟ್ಕೊಂಡು ಅವ್ರದೇ ನಿಜ ಅಂತ ಅನ್ಕೋತಿರಲ್ವೇ, ಗೊತ್ತಾಯ್ತದೆ. ಏನ್ ಆಟ ಆಡ್ತಾ ಇದ್ದೀರಾ? ಹಾ, ಆಟ ಆಡ್ತಾ ಇದ್ದೀರಾ?
ಸರಿ ಆಯ್ತು.
ಏನ್ ಸರಿ ಆಯ್ತು?
ಸರಿ.
ಒಂದ್ ಮಾತ್ ಕೇಳುದ್ರ? ಒಂದ್ ಮಾತು ಓಲಿ ನನ್ನ ಹತ್ರ ಡಿಸ್ಕಸ್ ಮಾಡಿದ್ರ? ಏನಾರು ಅಪ್ಡೇಟ್ ಐತಾ ಅಪ್ಡೇಟ್ ಐತಾ ಅಂತ ನಮಕ ನಮ್ ಕೆಲ್ಸ ಮಾಡ್ತಾ ಇದೆಯಲ್ಲ. ಹಾ, ಹೇಳಿ. ಹಲೋ.
ಹಲೋ.
ಹಾ ಹೇಳಿ.
ಹೇಳಿ.
ಏನ್ ಆಟ ಆಡ್ಕೋದಿದ್ಯಾ? ಹೇಳು ಚೇತು.
ಹೇಳಿ ಬ್ರೋ, ಹೇಳಿ.
ಹೇಳಿ ಹೇಳು. ಹಾ,
ಹೇಳಿ.
ಸರಿ ಇರಲ್ಲ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನಿನಗೆ ಅಲ್ದರ ಮ್ಯಾಟರ್ಗೆ ನೀನ್ ಇನ್ವಾಲ್ವ್ ಆಗ್ಬೇಡ. ಸರಿನೇ? ನಿನಗೆ ಅಷ್ಟು ನೇಮು ಫೇಮ್ ಬೇಕಾ?
ನನ್ ನೇಮ್ ಎಲ್ಲಾರ ಹೇಳೋರು ಅವರು. ನನಗ್ ನೇಮ್ ಫೇಮು ನನ್ಗೆ ಬರ್ತದೆ, ನನ್ ಬರ್ಸ್ಕೊಳ್ಳೋದ್ ಗೊತ್ತು. ಬಟ್ ಈ ಮ್ಯಾಟ್ರಲ್ಲೆಲ್ಲ ನನ್ ನೇಮ್ ಏನ್ ಬೇಡ.
ಮತ್ ಇನ್ವಾಲ್ವ್ ಎಂತ ಆಗ್ತಿದ್ಯಾ?
ನಾನ್ ಸತ್ಯದ ಪರ ಮಾತಾಡೋಣ ಅಂತ ಮಾತಾಡೋದಲ್ಲ.
ಈಗ ಬರ್ಬೇಕಾ ನಾಳೆನೆ?
ಸತ್ಯದ.
ನಾಳೆನೆ ಬರ್ಬೇಕಾ? ನಿನ್ ಸತ್ಯದ್ ತೋರ್ಸ್ಲಾ ನಾಳೆನೆ ಬಂದಿ?
ಹ್ಮ್ ಹ್ಮ್
ಆ ತೋರ್ಸ್ಲಾ? ನಾನ್ ಬರ್ಲಾ ನಾಳೆ? ಬರ್ಲಾ?
ಬ್ರೋ, ಲೀಗಲ್ ಆಗಿ ಅದೇನ್.
ನೀನ್ ಬಂದದೇನ್ ಲೀಗಲ್ ಆಗಿ ಫೇಸ್ ಮಾಡ್ತಾವ್ರೆ ಗುರು. ನೀನ್ ಏನಕ್ಕೆ ಆಡಿಯೋ ಕೊಡ್ತೀಯಾ? ನಿನ್ನ ಹತ್ರ ಮಾತಾಡ್ತಾ ತಾನೆ ನಾನು, ಏನಕ್ಕೆ ಆಡಿಯೋ ಕೊಡ್ತೀಯಾ?
ಹಾ, ಇದನ್ನು ಕೊಡ್ತೀಯಾ?
ನೀವಲ್ಲಿ ಏನ್ ಮಾತಾಡ್ತಿದ್ದೀರಾ? ಏನ್ ಮಾತಾಡಿದ್ದೀರಾ?
ಗುರು, ನಾನ್ 1000 ಮಾತಾಡಿರ್ತೀನಿ. ನಿಂಗ್ ಗೊತ್ತು ಅಂತ ಮಾತಾಡಿರ್ತೀನಿ. ನೀನು ಮಿಸ್ಟರ್ NRI ತರ ಆಡಿದ್ರೆ ಅದ್ರಲ್ಲಿ ಏನ್ ಅರ್ಥ? ನಿಮ್ಗೂ ಅವನ್ಗೂ ಏನ್ ಅರ್ಥ ಆಯ್ತು? ಏನ್ ಏನ್ ಅನ್ನಿಸ್ತು ನಿಮ್ಗೂ ಅವನ್ಗೂ?
ಅವ್ರ ಏನ್ ಮಾತಾಡಿದ್ರು?
ಅಲ್ಲ, ನಿನ್ಗೂ ಅವನ್ಗೂ ಏನ್ ಅನ್ನಿಸ್ತು ಹೇಳು?
ಗೊತ್ತಿಲ್ಲ ಅವ್ರ ಏನ್ ಮಾತಾಡಿದ್ರು.
ನಿನ್ಗೂ ಅವನ್ಗೂ ಏನ್ ಡಿಫ್ರೆನ್ಸ್ ಆಯ್ತು ಅಲ್ಲಿ? ಚೇತು ಅಂದ್ರೆ ಒಂದು ನಂಬಿಕೆ ಇತ್ತು ತಾನೆ? ನಿಮ್ ಮನೇಲಿ ನಾನು ಊಟ ತಿಂದಿದ್ದೀನಿ ಚೇತು.
ಹ್ಮ್ ಹ್ಮ್
ಆ ನನಗ್ ನಿನ್ನ ಕೆಲ್ಸ ಮಾಡಕ್ ಬರಲ್ಲ, ಸರಿನೇ?
ಹೌದಾ? ನಿಜವಾಗ್ಲು? <laughs> ಅಲ್ಲೇ ಸುಮ್ನಿರಿ ಬ್ರೋ, ಆಯ್ತು. ಮಾತ್ ಬರುತ್ತೆ, ನಾನ್ ಮಾತಾಡಲ್ಲ ಅಷ್ಟೇನೆ. ಬಟ್ ನ್ಯಾಯ ಮಾತಾಡ್ತದೆ, ಸತ್ಯ ಒಂದಿನ ಒಂದಿನ ಮಾತೇ ಆಡ್ತದೆ.
ಸತ್ಯ ಅವತ್ ಮಾತಾಡ್ಲಿ, ಸರಿನೇ? ನಾನ್ ಯಾವ ತರ ನಿನ್ಗೆ ನಾನ್ ಹಿಂದೆ ಅವ್ರವ್ರೆ ಇವ್ರವ್ರೆ ಅಂತ ಹೇಳ್ಕೊಂಡಿದ್ದೀನ?
ಇಲ್ಲ.
ಮತ್ತೆ ಅದ್ ಹೆಂಗ್ ಹೇಳ್ತೀರಾ ನೀವು?
ನಾನ್ ಯಾವಾಗ ಹೇಳ್ದೆ?
ಅದ್ ಹೆಂಗ್ ನೀವ್ ಆಡೆ ಕೊಡ್ತೀರಾ ತಗೊಂಡೋಗಿ ನನ್ ಸತ್ಯದ ಪರ ಇವನಿ ಅಂತ ನಿಮ್ ಜೊತೆ ಮಾತಾಡಿದ್ದ ಅದ್ ನಮ್ಮ ನಮ್ ಕೆಲ್ಸ ಅಲ್ವಾ? ನೋಡಿ, ಬೇರೆಯವ್ರ ತರ ಅಲ್ಲ, ಬೇರೆಯವ್ರ ತರ ಅಂತ ವೇಟ್ ಏನ್ ಇನ್ನು ಎಷ್ಟ್ ಆಡಿಯೋ ಕೊಟ್ಟಿದ್ಯಾ ಚೇತು?
ಯಾವ್ದು ಕೊಟ್ಟಿಲ್ಲ, ಸೆಂಡ್ ಮಾಡಿರೋದೇ ಒಂದು.
ಚೇತು
ನ್ಯಾಯ ಸಿಗಗಂಟ.
ಚೇತು, ಮೆಂಟ್ಲು ಮಾಡ್ಬೇಡ ಚೇತು. ಇವಾಗ್ಲೇ ಬೇಕಾದ್ರೆ ಬಂದ್ಬಿಡ್ತೀನಿ. ಸರಿ ಇರಲ್ಲ. ಬಂದ್ರೆ ಅಲ್ಲಿಗೆ ಸರಿ ಇರಲ್ಲ. ಸರಿನೇ? ಇವಾಗ ಮದ್ದೂರಲ್ಲಿನೇ. ತುಮಕೂರಲ್ಲಿ ಯಾರೋ ಗೊತ್ತಿಲ್ಲ ಅನ್ಕೋಬೇಡ, ಅಲ್ಲಿ ಬಂದ್ರೆ ಸರಿ ಇರಲ್ಲ ಹೇಳ್ತಾ ಇದೀನಿ. ಅಲ್ಲಿ ಬಂದ್ರೆ ಸರಿ ಇರಲ್ಲ. ಈ ಮ್ಯಾಟ್ರಿಗೆ ಎಂಟ್ರಿ ಆಗ್ಬೇಡ. ನಂದು ಒಂದ್ ಆಡಿಯೋ ಅಲ್ಲಿ ರಿಲೀಸ್ ಆದ್ರೂ ಎಕ್ಸ್ಟ್ರೀಮ್ ಲೆವೆಲ್ ಕೊಂಡೈತೀನಿ ನಾನು. ಇವಾಗ ಎಲ್ರು ಮಾಡ್ತಾ ಇರೋದ್ ನೋಡಿದ್ರೆ ಜೊತೆಲಿದ್ದವ್ರಿಗೆ ಮೊದ್ಲೇ ಮೆಂಟ್ಲಾಗ್ಬಿಟ್ಟಿದೀನಿ. ಮಿಸ್ಟರ್ NRI ಈ ಮ್ಯಾಟ್ರಿಗೆ ಇನ್ವಾಲ್ವ್ ಆಯ್ತಾ ಇಲ್ಲ. ಸರಿನೇ? ಅವನಿಲ್ಲ.